ಎಲ್ಲಿಟ
ಚಲೋ ಇತ್ತು.
ನೀನೇ ಮಾಡಕತ್ತಿ. ಕುರ್ಪಿ ಕೊಡು ಫಸ್ಟ್.
ಹಚ್ಚಲಿ.
ಹ್ಞೂ, ಇನ್ನ ಏನು ಮಾಡಕತ್ತಿ ಮತ್ತೆ? ಊರ್ ತೆಗೀತಿ ಹೇಳಿ ನನಗೆ.
Hi hello friends, welcome to Tulaja Vlog channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಬರ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೆಕ್ಕೆಜೋಳ ಹೊಲದಾಗ ಮೆಕ್ಕೆಜೋಳ ಹೊಲದಾಗ ಏನು ಮಾಡಾಕತ್ತೀನಪ್ಪ ಅಂತ ನೋಡಕತ್ತಿರಲ್ಲ, ಬರ್ರಿ ಏನು ಮಾಡಾಕತ್ತೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಂತ. ಅದಕ್ಕಿಂತ ಮೊದಲ ಹಿಂದಿನ ವಿಡಿಯೋ ಕೂಡ ನೋಡ್ಕೊಂಬರ್ರಿ, ಯಾರು ಮಿಸ್ ಮಾಡ್ಕೊಬೇಡ್ರಿ. ಹಿಂದಿನ ವಿಡಿಯೋದಾಗ ನೀವು ಏನು ನೋಡ್ಬೋದು ಅಂತ ನಿಮ್ಗೆ ಗೊತ್ತಾಗುತ್ತೆ. ಆ ವಿಡಿಯೋ ಹೋಗಿ ನೋಡಿದ್ರೆ ತುಂಬ ಒಂದು ವಿಶೇಷವಾದ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ನನ್ನ ಫೇವ್ರೆಟ್ ವಿಡಿಯೋ ಅಂತಲೇ ಹೇಳ್ಬೋದು. ಅದು ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಉತ್ತರ ಕರ್ನಾಟಕದವ್ರಿಗಂತೂ ತುಂಬಾ ಇಷ್ಟ ಆಗುತ್ತೆ, ಗೊತ್ತಿರೋರಿಗೆ, ಗೊತ್ತಿಲ್ಲದೆ ಇರೋರಿಗೆ ಓಕೆ. ನೀವು ಆ ವಿಡಿಯೋ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಏನಿದೆ ಆ ವಿಡಿಯೋದಲ್ಲಿ ಅಂತ. ನಿಮ್ಗೆ ಯಾರಾದರೂ ಅದು ಇಷ್ಟ ಇದ್ದರೆ ಹೋಗಿ ನೋಡಿ, ಅಲ್ಲಿ ಕಮೆಂಟ್ ಮಾಡಿ ನಿಮ್ಗೆ ಎಷ್ಟು ಇಷ್ಟ ಅಂತ ಏನಂತ ಇವಾಗಲೇ ಹೇಳ್ಬಿಡ್ತೀನಿ. ಎಲ್ಲರೂ ಮನೆಯಲ್ಲಿ ಕಾರ್ಚಿಕಾಯಿ ಮಾಡಿದ್ರೆ ನಾನು ತೋ ಹೊಲದಲ್ಲಿ ಬೆಳೆದಿರುವಂಥ ಕಾರ್ಚಿಕಾಯಿನ ತೊಗೊಂಬಂದಿದ್ದೀನಿ. ಅದು ಯಾವ ರೀತಿ ಇರುತ್ತೆ, ಅದು ಏನಂತ ನೀವು ಕೂಡ ನೋಡಿ, ಗೊತ್ತಿಲ್ಲದೆ ಇರೋರು ಗೊತ್ತಿರೋರು ಯಾರಿಗೆಲ್ಲ ನಿಮಗೆ ತುಂಬ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಏನಿದೆಯಪ್ಪ ಅಂತಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಹೊಲದಲ್ಲಿ ಇವತ್ತು ಕಸ ತೆಗಿಯಕತ್ತೀನಿ. ಅಂದ್ರೆ ಸದಿ ಕೀಳ್ತಾರಂತ ಹೇಳ್ತಾರಲ್ಲ, ಆ ಕೆಲಸನ ಮಾಡಕತ್ತೀನಿ. ಸ್ವಲ್ಪ ಮಾ ಸ್ವಲ್ಪ ಹೊತ್ತಷ್ಟೇ, ಯಾಕಂದ್ರೆ ದನಗಳಿಗೆ ಅಂತ ಕಿತ್ತಾಕತ್ತಿದ್ರು. ಅವ್ರ ಜೊತೆಗೆ ನಾನು ತುಂಬ ದಿವಸ ಆಯಿತು ಕುರ್ಪಿ ಕೈಯಾಗ ಹಿಡಿದು ಒಂದು ಸತಿ ನೋಡೇ ಬಿಡೋಣ ಅಂತೇಳಿ ಬಂದೀನಿ. ಬರ್ರಿ ಯಾವ ರೀತಿ ಕೆಲಸ ಆಗುತ್ತಂತ ನೋಡೋಣ, ಹಾಗೆ ತೆಗೆದ್ಬಿಡೋಣ. ಇದಕ್ಕೆಲ್ಲ ಕೈ ತುಂಬ ಫಾಸ್ಟ್ ಇದೆ ರೀ ನಂದು, ಸಿಕ್ಕಾಪಟ್ಟೆ ಫಾಸ್ಟ್ ಐತೆ ಅದು ಕೈ. ಆ ಕೆಲಸಗಳನ್ನೆಲ್ಲ ಮುಂಚೆ ಮಾಡಿದ್ದೀನಿ ಫಸ್ಟು, ಆದರೆ ಹೀಗೆ ಬಿಟ್ಟಿದ್ದು ಬೆಂಗ್ಳೂರಿಗೆ ಬಂದ ಮೇಲೆ. ಹಾಗೆ ಊರಿಗೆ ಹೋದಾಗೆಲ್ಲ ಅವಾಗವಾಗ ಮಾಡ್ತಾ ಇರ್ತೀನಿ, ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಹಂಗೆ ಇರಬೇಕು, ಹಾಗೆ ಖಾಲಿ ಕೈ ಇರಬಾರ್ದು. ಮಾಡ್ಕೊತ ಇದ್ದರೆ ಹಾಗೆ ಸ್ವಲ್ಪ ರೂಢಿ ಇರ್ತೈತಿ. ಹಾಗಾಗಿಬಿಟ್ಟು ಅಲ್ಲಿ ಹೋದಾಗೆಲ್ಲ ಸ್ವಲ್ಪ ಕೆಲಸ ಇದ್ರೆ ಮಾಡ್ತೀನಿ. ಇದೊಂದು ವರ್ಷನೇ ಎರಡು ವರ್ಷ ಆಯಿತು ನಾನು ಒಟ್ಟು ಏನಂದರೆ ಏನು ಕೆಲಸ ಮಾಡಿರಲಿಲ್ಲ. ಅಲ್ಲಿ ಹೋದ್ರೂ ಊಟ ಮಾಡೋದು ಬರೋದು, ಇಲ್ಲಿ ಬಂದ್ರೂ ಅಡುಗೆ ಮಾಡೋದು ತಿನ್ನೋದು ಅಷ್ಟೇ ಕೆಲಸ ಮಾಡಿದ್ದೆ. ಯಾಕಂದರೆ ಎರಡು ವರ್ಷ ನಾನು ತುಂಬ ಯಾವುದೋ ಒಂದು ಕ್ರಿಟಿಕಲ್ ಕಂಡೀಷನ್ ಅಂತ ಹೇಳ್ತಾರಲ್ಲ, ಆ ಥರ ಆಗ್ಬಿಟ್ಟಿತ್ತು. ಯಾವಾಗ ಉಸಿರು ಹೋಗುತ್ತೋ ಇಲ್ಲ ಅನ್ನೋ ಥರ ಇತ್ತು. ಹಾಗಾಗಿ ಯಾವುದೂ ಕೆಲಸ ಮಾಡಿರಲಿಲ್ಲ. ಈಗೆಲ್ಲ ಆರಾಮಾಗಿದ್ದೀನಿ. ಹಾಗಾಗಿ ಕೆಲಸಗಳನ್ನ ಮಾಡೋಣ ಅಂತಿದ್ದೀನಿ. ಇನ್ನು ಮುಂದಕ್ಕೆ ನೋಡಬೇಕು, ನಾನು ಬೆಂಗಳೂರಲ್ಲಿ ಕೆಲಸ ಮಾಡಬೇಕು, ಹೋಗ್ಬೇಕಂತ ಅಂದ್ಕೊಂಡೀನಿ. ಯಾವಾಗ ಆಗುತ್ತೋ ಏನಂತ ಗೊತ್ತಿಲ್ಲ. ಯಾಕಂದ್ರೆ ಅಲ್ಲಿ ಬೇರೆ ಗಾರ್ಮೆಂಟ್ಸ್ ಬಿಟ್ಟು ಬೇರೆ ಏನಾದ್ರು ಕೆಲಸ ಮಾಡ್ಬೇಕಂದ್ರೆ ಬೇರೆ ಏನೂ ಇಲ್ಲ. ಗಾರ್ಮೆಂಟ್ಸು ಹೀಟ್ ಆಗುತ್ತೆ, ಬೇಡ ಅಂತ ಅಂದ್ಕೊಂಡು ಮನ್ಯಾಗಿದ್ದೀನಿ. ನೋಡಿರಿ ಮುಂದಕ್ಕೆ ಏನಾಗುತ್ತೋ ಅಂತ. ಸದ್ಯಕ್ಕೆ ಇವತ್ತಿನ ಬ್ಲಾಗಲ್ಲಿ ಏನಿರುತ್ತಂತ ನೋಡಿ. ಈ ರೀತಿ ನಾವು ಹೊಲದಾಗ ಕಸ ತೆಗಿಯಕತ್ತೀವಿ. ಮೆಕ್ಕೆಜೋಳ ಏನಂತಂದ್ರೆ ನೀರು ಎಲ್ಲಿ ಬಿಟ್ಟಾರ ಅಲ್ಲಿ ಹಚ್ಚಗಾಗೆ ಚಂದ ಬೆಳೆದೈತಿ. ಮತ್ತು ಬೇರೆ ಕಡೆ ಎಲ್ಲ ಸ್ವಲ್ಪ ಬಾಡಾಕತ್ತೈತಿ, ಯಾಕಂದ್ರೆ ಮಳೆ ಇಲ್ಲ, ಹಾಗೆ ರೋಗ ಬಿದ್ದೈತಿ ನೋಡ್ರಿ. ಅದಕ್ಕೆ ಎಷ್ಟೊಂದು ರೋಗ ಬಿದ್ದೈತಿ. ಹಾಗೆ ಮತ್ತು ಐದು ಸತಿ ಎಣ್ಣೆ ಹೊಡೆದಾರ ಅಂತ ಹೇಳಕತ್ತಾರ, ಆದರೂ ರೋಗ ಬಿದ್ದದ. ಇದು ಹೊಲಕ್ಕೆ ಗೊಬ್ಬರ ಹಾಕ್ಯಾರ ನೋಡ್ರಿ. ಗೊಬ್ಬರ ಹಾಕಿದ್ದಿಂದ ಈ ಥರ ಸದಿ ಬರ್ತೈತಿ. ಅಂದ್ರೆ ಈ ಥರ ಕಸ ಬೆಳೀತದೆ ಗೊಬ್ಬರ ಹಾಕಿದ್ರೆ. ಯಾಕಂದ್ರೆ ಗೊಬ್ಬರ ಹಾಕಿದ್ರೇ ಹೊಲ ಚಂದ ಬೆಳೀತದೆ. ಗೋ ಸದಿ ಬಂದ್ರೆ ಬರ್ಲಕ್ಕ ಗೊಬ್ಬರ ಹಾಕಬೇಕು. ತಿಪ್ಪಿ ಗೊಬ್ಬರ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಈಗೆಲ್ಲ ಅದು ಗೊಬ್ಬರ, ಹೀರೆ ಗೊಬ್ಬರ, ಅದು ಇದು ಸ ಅಂದರೆ ಇವಾಗೆಲ್ಲ ಸಿಗ್ತಾವಲ್ರಿ ಅಂಗಡಿಗಳಲ್ಲಿ, ಆ ಥರದ ಗೊಬ್ಬರ ಎಲ್ಲ ಹಾಕ್ತಾರೆ. ಅಷ್ಟು ಒಳ್ಳೇದಲ್ಲ ಅದು ಹೊಲಕ್ಕೆ. ಅಂದ್ರೆ ಮಣ್ಣಿಂದು ಸತ್ವ ಕಳ್ಕೊತದ ಅದ್ರಾಗ ಹೇಳ್ತಾರೆ. ಅದು ಹಾಕೋದ್ರಿಂದ, ಈ ತಿಪ್ಪೆ ಗೊಬ್ಬರ ಹಾಕೋದ್ರಿಂದ ಹೊಲ ತುಂಬ ಗಟ್ಟಿ ಬರ್ತದೆ ಮತ್ತು ಬೆಳೆ ಭಾಳ ಚಂದ ಬೆಳಿತಾವೆ ಅಂತ ಹೇಳ್ತಾರೆ. ಹಾಗಾಗಿ ಆದಷ್ಟು ತಿಪ್ಪೆ ಗೊಬ್ಬರ ಹಾಕೋಕೆ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ನೋಡಿರಿ, ಈ ರೀತಿ ನಮ್ಮದು ಕೆಲಸ ನಡೆದೈತಿ. ನಮ್ಮದು ಅಣ್ಣನ ಮಗ ವಿಡಿಯೋ ಮಾಡಾಕತ್ತಾನ. ಅಲ್ಲೊಮ್ಮೆ ಹೊಳ್ಳಿಸಿ ಇಲ್ಲೊಮ್ಮೆ ಹೊಳ್ಳಿಸಿ ಡಾನ್ಸ್ ಮಾಡಿಸಿ ಮಾತಾಡಿಕೊಂಡು ಒಳ್ಳೆ ಟೈಮ್ ಪಾಸ್ ಆಯಿತು. ಆದರೆ ಒಂದೇ ದಿನ ಇದ್ದಿದ್ದಾಯಿತು, ಮತ್ತು ಜಾಸ್ತಿ ದಿನ ಇರೋಕ್ಕೆ ಟೈಮ್ ಇರಲಿಲ್ಲ. ತುಂಬ ಎಲ್ಲ ಕೆಲಸಗಳು ಜಾಸ್ತಿ ಇದ್ದು, ಹಾಗಾಗಿ ಜಲ್ದಿನೇ ಊರ ಕಡೆ ಹೋಗಬೇಕಿತ್ತು. ಒಂದೇ ದಿವಸ ಇದ್ದು ಇಷ್ಟೆಲ್ಲ ವೀಡಿಯೋ ಮಾಡ್ಕೊಂಡೀನಿ. ಇನ್ನೂ ಮುಂದೆ ವೀಡಿಯೋ ಬರುತ್ತೆ, ಯಾರು ವೀಡಿಯೋನ ಸ್ಕಿಪ್ ಮಾಡಬೇಡ್ರಿ. ಹಾಗೆ ಮತ್ತು ನೆಕ್ಸ್ಟ್ ವೀಡಿಯೋನೂ ಬರ್ತೈತಿ. ಮುಂದಿನ ವೀಡಿಯೋ ಕೂಡ ನೀವು ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಮುಂದಿನ ವೀಡಿಯೋದಲ್ಲಿ ಏನಿರುತ್ತೆ ಅಂತ ನಿಮಗೂ ಗೊತ್ತಾಗುತ್ತೆ. ಮುಂದಿನ ವೀಡಿಯೋದಲ್ಲಿ ಕೂಡ ಇನ್ನೂ ವಿಶೇಷ ಅಂತ ಇದೆ. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ವಿಡಿಯೋದು ಹೊಟ್ಟು ಹೊಸ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟು ನೀವೇ ನೋಡ್ಬೋದು. ಓಕೆ ಫ್ರೆಂಡ್ಸ್, ವಿಡಿಯೋ ಯಾವ ರೀತಿ ಇತ್ತು ಅಂತ ಖಂಡಿತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೆಕ್ಸ್ಟು ವಿಡಿಯೋ ಬರುತ್ತೆ, ಯಾರೂ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ನಾನು ಮಾಡ್ತಾ ಇರೋ ಕೆಲಸ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಿಟಿಗೆ ಹೋದರೆ ಸಿಟಿಗೆ ಸೆಟ್ ಆಗೋದು, ಹಳ್ಳಿಗೆ ಬಂದರೆ ಹಳ್ಳಿಗೆ ಸೆಟ್ ಆಗಿಬಿಡೋದು. ಯಾಕಂದರೆ ಎಲ್ಲ ಕಡೆ ಜೀವನ ಮಾಡಿ ರೂಢಿ ಆಗ್ಬಿಟ್ಟಿದೆ. ಹಾಗಾಗಿ ಯಾವುದು ಬೇಡ ಬೇಕು ಅನ್ನೋ ಥರ ಇಲ್ಲ, ಎಲ್ಲ ಕಡೆಯೂ ಇದೇ ರೀತಿ ಆರಾಮಾಗಿ ಇರ್ತೀವಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವೆಲ್ಲ ಯಾರೆಲ್ಲ ತವ್ರ ಮನೆಗೆ ಹೋದಾಗ ಈ ಥರ ಕೆಲಸ ಮಾಡ್ತೀರಾ ನನಗೂ ಹೇಳಿ.
ಮೀನು ನನಗಿತ್ತಿರಲ್ಲ. ಮಮ್ಮಿ, ಇಲ್ಲ ಏನದು ಕಿತ್ತು ಆಯ್ತು ಚಲ್ ಮೊದಲೇ. ಏ ಮಮ್ಮ, ಹಾಕು. ಅತ್ತೆ, ಮಮ್ಮಿ ಹಾಕದ ಹಾಕದ ಹೊಳತ ನೋಡು. ನೀವು ಅಲ್ಲ ತೆಗಲಿ ತುಂಬ.
ಹೆಂಗೆ ಅದೆಲ್ಲ ಕಾಣಿಸ್ತದೆ ನಿನಗೆ?
ನೀವು ಅಲ್ಲ.
ಮ್ಯಾಲ ಮ್ಯಾಲೆಲ್ಲ ಕಾಣಿಸ್ತದೆ ನಿನಗೆ?
ತೋರ್ ಮೆಟ್ಟು. ಹೇ.
ನಿನ್ ತೆಗಲಾನು ಮತ್ತ ಕಚ್ಚ ತೆಗಿಲಿಕ್ಕೆ ನೀವಾಗೇನು ಎಲ್ಲ
ನೋಡ್ರಿ ಏನ್ ಬರ್ಲತ್ತನ ಕುಮ್ಮಿ ಕಟ್ಟ ತಗ್ಲಿತ್ತೀವಿ ನೋಡ್ರಿ. ಇಲ್ಲಿ ಕುರ್ಪಿ ಇಲ್ಲಿ ಇಟ್ಟಿದ್ದೆವು ತಳಗ. ಈ ತಲೆ ಕಲ್ಲಿ ಕಟ್ಟಿ ಕತ್ತಾನ ನನಗೆ ಕುಮ್ಮಿ. ನೋಡ್ರಿ ನೋಡ್ರಿ ಹ್ಯಾಂಗ ಹೊಡಿತಾನ ನೋಡಗ. ಹೊಡಿಬೋಡಲ್ಲೇ ತಲೆ ನುಚ್ಚತ್ತ ನಂಗೆ. ನಂಗೆ ಏನು ಕೂತಿ ತಿಲ್ಲಕ್ಕ ತಿಲ್ಲಕ್ಕೆ ಏನು ತಂದಿ ನಂಗೆ ಸಾಲಿನಿಂದ?
ಮತ್ತಂದ್ರ
ಯಾಕ ತಲೆ ಮೇಲೆ ಕೊಟ್ಟು ಬೇಡವಲ್ಲ. ಕಡಿತಾನು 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 ನಾನೇ ಕಡಿತ ಮಗನ. ನೋಡ್ರ ನಮ್ಮ ಅವತಾರ ನೋಡಿ ಹೆಂಗಾಗೈತಿ. ಇವನು ಕುಂಚು ಕುರಿಯರಾಗಿ ಇಬ್ರು. ಇವ ಚಂದ ನಾನ ಹಂಗಾಗಿ ಕುಂಚು ಕುರಿಯರಂಗ. ಹಂಗ ನಾವು ಟಿಪ್ ಟಾಪ್ ಸೋಂಗ್ಲಾಡಿ ಸೊಬ್ಬ ಶೇಂಗ್ಲಾಡಿ ಶಿಬ್ಬೆ ಶೇಂಗ್ಲಾಡಿ ಶಿಬ್ಬೆ. ತೆಗಿ ಹುಲ್ ತೆಗಿ, ಹುಲ್ ಕಿತ್ತಿದ್ ಕಿತ್ತಿದ್ ಹುಲ್ ನೋಡಿ ಲೇಟ್ ಆಯ್ತು. ಕಿತ್ತು ನೋಡಿ ಈಗಲೇ ಕಿತ್ತು ಕಿತ್ತು ಆಯ್ತು ಉಚ್ಚಿ ಹಂಗ. ಏ ಬೆಕ್ಕ ಕೆದ್ರ ಕೆದ್ರಕತ್ತದಕ್ಕೆ ಕಡಿತಾನೆ ನೋಡ್ರಿ ಇಲ್ಲಿ ಹೆಂಗ್ ಕಡಿತಾನೆ. ನೋಡ್ರಿ ನೋಡ್ರಿ ಕೈ ಕಡಿತಾನೆ ನೋಡ್ರಿ ನೋಡ್ರಿ. ಬ್ಯಾಡ ಸರಿ. ಮಮ್ಮಿ ಏನು ಮಾಡತ್ತಾರ ನೋಡೋಗಲ್ಲಿ. ನಿಮ್ಮ ಮಮ್ಮಿ ನೋಡಿ ಏನು ಮಾಡತ್ತಾವಲ್ಲಿ. ಬಿಡು ರೀ ಯಪ್ಪೋ ಕಡಿತಾನೆ ಯವ್ವ ಕೈ ಕಡಿತ ಸತ್ತ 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 ಕೈ ಸತ್ತತ್ತು ನೋಡ್ರಿ. ಕೈ ಹೆಂಗೆ ಕಡ್ದಾಗ ನೋಡಗ ಹೆಂಗೆ ಕಡ್ದ ಕಾಣಿಸ್ತದ ನಿಮಗೆ? ಹೆಂಗೆ ಕಡಿತಾನ ನಾನು ಕಡಿತಾನೆ ಅಂದ್ರೆ ನಿನ್ನ ಕೈ ಕಡಿದು ಸಂಗಟ ನೋಡ್ರಿ. ನಾವು ಮೆಕ್ಕೆಜೋಳ ಹೊಲ್ದಾಗ ಕಸ ತೆಗಿಲಿಕ್ಕೆ ಬಂದು ವಿಡಿಯೋ ಮಾಡತ್ತಿದೆವು. ಜಗಳ ಗಂಟು ಯಾ ಅಣ್ಣ ತಲೆ ಕಡಿತ ನೋಡ್ಲಿ ನಿಂದು. ತಿಂಡಿ ಮನೆ ಫೋನ್ ಒಕಡ್ದ ನೋಡಲಿ ನೋಡು, ಫೋನ್ ಒಕಡ್ದ ನೋಡ್ರಿ. ಏನು ಮಾಡ್ಬೇಕು ನಂಗೆ? ಫೋನ್ ಒಕಡ್ತಿ ಫೋನ್ ಒಕಡ್ತಿ ಹಾಂ ಕುರ್ಪಿ ಹಿಡಿತೊಂಡು ಬಿಟ್ಟಿದ್ದೆ ನೀನು. ಇದೇ ನಾಯಿ. ಯವ್ವ ನಿಮ್ಮ ಪಪ್ಪ ಬರ್ಲಿಲ್ಲ ಹೇಳ್ತ ನೋಡಿ, ನಮ್ಮ ಮನೆಗೆ ಹೇಳ್ತ ನೋಡಿ ಅಂಕದನ ಕುಮ್ಮಿ ಅಂತೇಳಿ ಹೇಳ್ತ ನೋದನ. ಪತಿ ಚಪಿಯ ಬಲ
ಊದಕ್ ಹೋಗಿಲ್ಲ, ಊದಕ್ಕೆ
ಬರ್ಲ ಅವ್ರ ಹೊಲಕ್ಕ ನೋಡಿಲ್ಲ. ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ. ಹಾಯ್ ಹೇಳ ಎಲ್ಲರಿಗೆ. ಆರಾಮಾರನ್ ಕೇಳ ಎಲ್ಲಾರು ಕೇಳ. ಎಲ್ಲಾರು ಆರಾಮಿದ್ರಿ ಏನ್ರಿ ಕೇಳ ಕೇಳ್ಬೇಕು, ಶಾಣೆ ಆಗ್ಬೇಕು. ಸಾಲಾಗ ಏನು ಹೇಳ್ಕೊಡ್ತಾರೆ ನಿಮಗೆ? ಕಡಿ ಅಂತ ಹೇಳ್ತಾರ?
ಹ್ಞೂ ಕೇಳಲ್ಲ ಈಗ ಎಲ್ಲಾರು ಆರಾಮಿದ್ದೀರೇನ್ರಿ ಅಂತ ಕೇಳು ಕೇಳು. ಹ್ಞೂ ಕೇಳು. ಹಾಯ್ ಹೇಳಲ್ಲ ರೀ. ಹಾಯ್ ನಮಸ್ಕಾರ ನಮಸ್ಕಾರ ಮಾಡು. ಹ್ಞೂ ನಮಸ್ಕಾರ ಚಂದ ಮಾಡ್ಬೇಕು, ಮಾಡು ಚಂದ ಮಾಡು, ಮಾಡಬಾರ್ದು ಶಾಣೆ ಆಗ್ಬೇಕು ಹುಡುಗ. ಎಷ್ಟು ಶಾಣೆ ಇರ್ತಾರ ಅವ್ರು ನೋಡಿ. ಎಲ್ಲರಿಗೂ ನಮಸ್ಕಾರ ಮಾಡು. ಹ್ಞೂ ನಮಸ್ಕಾರ. ಎಲ್ಲಾರು ಆರಾಮಿದ್ದೀರಿ ಕೇಳು. ಎಲ್ಲಾರು ಆರಾಮಿದ್ದೀರಿ ಅಂತ ಕೇಳು. ಕೇಳ್ಬೇಕು, ಮಾತಾಡ್ಬೇಕು ಚಟ ಪಟ ಪಟ ಪಟ್ನೆ ಮಾಡಬಾರ್ದು. ಎಲ್ಲಾರು ಆರಾಮಾರ ಕೇಳು ಕೇಳು ಪಟ್ನೆ ಪಟ್ನೆ. ಶಾಣೆ ಅನ್ರಿ ಕುಮ್ಮಿ ಅವಾಗ ಒಂದು ಜರ ಜರ ಹುಳ ಬರ್ತಾವ ನೀವು. ಹೆಂಗೆ ಹಂಗೆ ಅದು ಏನದು ಮಾಡಬಾರ್ದು. ನೀ ಹೇಳು ಆರಾಮಿದ್ದೀರ ಅಂತ ಮಾತಾಡು ಚಂದ ಕೇಳು ಎಲ್ಲರಿಗೆ. ನೀ ಮಾತಾ ನೀ ಭಾಳ ಚಂದ ಮಾತಾಡ್ತಿರ್ತ. ಹೆಂಗೆ ಮಾತಾಡ್ತಿ ಹಿಂಗ? ಮಂಗ್ಯಾ.